ಇದು ರಕ್ತದ ಬ್ಲಡ್ ಫ್ರೈನ ಯಾವ ರೀತಿ ಮಾಡ್ಕೋಬೇಕಾದ್ರೆ ಇದು ಕಂಪ್ಲೀಟಾಗಿ ನಾನ್ ವೆಜ್ ಪ್ರಿಯರಿಗೆ ಮಾತ್ರ. ಇದನ್ನು ನೀವು ಹಾಗೆ ಮಾಡ್ಕೊಳ್ಳಿ, ಇದರಲ್ಲಿ ತೋರಿಸ್ದಾಗೆ ರುಚಿಯಾಗಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೆ ಅಷ್ಟೇ ಚೆನ್ನಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಮಾಡೋ ಉದ್ದೇಶ ಏನಂದರೆ, ಒಂದು ಆಹಾರನ ತಯಾರು ಮಾಡ್ಕೋಬೇಕಾದ್ರೆ ಅದು ಇಂಥದ್ದು ಯಾವ ರೀತಿ ಮಾಡ್ಕೊಂಡ್ರೆ ಆರೋಗ್ಯವಾಗಿರುತ್ತೆ ಅನ್ನೋದನ್ನ ನಮ್ಮ ಜನತೆಗೆ ತಿಳಿದು ತಿಳಿಸೋದಕ್ಕೋಸ್ಕರ ನಾವು ಮಾಡಿರ್ತಕ್ಕಂಥದ್ದು. ಈಗ ನೀವು ಕುರಿ ಅಥವಾ ಮೇಕೆ ರಕ್ತದ ರಕ್ತ ಅಂತ ತಗೊಬೋದು. ಈಗ ನೀವು ಮಟನ್ ಶಾಪ್ಗೆ ಅಲ್ಲಿ ಇಲ್ಲಿ ಹೋದ್ರೆ ನೋಡಿರ್ತೀರ, ರಕ್ತ ಅಂತ ಕೊಡ್ತಾರೆ, ಚೀಪಾಗಿ ಸಿಗುತ್ತೆ ಅದು ಮೇಕೆದು ಬ್ಲಡ್ ಅದು. ಅಂದರೆ ಅದನ್ನು ತುಂಬ ಜನಕ್ಕೆ ಗೊತ್ತಿರಲ್ಲ, ಅದು ತಗೊಂಬಂದಿರೋದು ಮಾತ್ರ ಗೊತ್ತಿರುತ್ತೆ. ಅದು ಯಾವ ಥರ ರುಚಿಯಾಗಿ ಮಾಡಬೇಕು ಮತ್ತು ನಮಗೆ ಆರೋಗ್ಯಕ್ಕೆ ಯಾವ ರೀತಿ ಅದು ಚೆನ್ನಾಗಿ ಹೊಂದ್ಕೋಬೇಕು, ಆ ರೀತಿ ಮಾಡ್ಬೇಕಂತ ಅನ್ನೋದು ಸಹ ಅಷ್ಟೇ ಇಂಪಾರ್ಟೆಂಟು. ಅದನ್ನು ನಾವೀಗ ನಿಮಗೋಸ್ಕರ ಮೇಕೆ ಬ್ಲಡ್ಡನ್ನು ತಗೊಂಡೋಗಿ ಅದನ್ನ ಯಾವ ರೀತಿ ಫ್ರೈ ಮಾಡಿ ನಮ್ಮ ವೀಕ್ಷಕರಿಗೆ ಆರೋಗ್ಯವಾಗಿರುತ್ತೆ ಮತ್ತು ನಾಲಿಗೆಗೆ ರುಚಿಯಾಗಿರಬೇಕು ಮತ್ತು ಅದು ದೇಹಕ್ಕೆ ಆರೋಗ್ಯವಾಗೂ ಇರಬೇಕು. ಇದನ್ನು ಯಾವ ರೀತಿ ಮಾಡಬೇಕಂತ ನಾವು ತಗೊಂಡೋಗಿ ಈಗ ಆರ್ ಎಸ್ ಕಿಚನ್ನಲ್ಲಿ ಮಾಡಿ ತೋರಿಸ್ತೀವಿ. ಅದನ್ನು ನೀವು ಮಾಡ್ಬೋದು. ಹಾಗೆ ಚೆನ್ನಾಗಿ ತಿನ್ನಿ, ಆರೋಗ್ಯವಾಗಿರಿ. ಈಗ ನಮ್ಮ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ.